Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರು ಹೊಸ್ದಾಗಿ ಟೈಲರಿಂಗ್ ಕಲಿಯೋದಕ್ಕೆ ಅಂತ ಹೋಗ್ತೀರಾ, ಸೊ ಅವರಿಗೆ ಏನೇನು ಮೆಟೀರಿಯಲ್ಸ್ ತೊಗೋಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಹಾಗಾಗಿ ನಾವು ಹೊಲಿಬೇಕು ಅಂದಾಗ ಏನೇನು ಮೆಟೀರಿಯಲ್ಸು ಯೂಸಸ್ ಆಗ್ತವೆ, ಅದರ ಅವಶ್ಯಕತೆ ಏನು ಅನ್ನೋದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿರ್ತಕ್ಕಂಥ ಐಟಮ್ಸ್ ಏನಿದೆ, ಯಾವುದ್ಯಾವುದಕ್ಕೆ ಉಪಯೋಗಿಸ್ತೀವಿ ಅನ್ನೋದು ಕೂಡ ನಾನು ಡೀಟೇಲ್ಸು ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದು ಸ್ಪೆಷಲ್ಲಾಗಿ ನಾನು ಬಿಗಿನರ್ಸಿಗೆ ಅಂತಲೇ ಈ ಒಂದು ಇನ್ಫಾರ್ಮೇಷನ್ನು ಕೊಡೋದಕ್ಕೆ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಟೈಲರಿಂಗ್ ಅಂತ ಅಂದರೆ ನಮಗೆ ಮೊದಲನೇದಾಗಿ ಬೇಕಾಗಿರೋದು ಈ ಕತ್ರಿ ಅನ್ನೋದು ಬೇಕಾಗೇ ಆಗುತ್ತೆ. ಯಾಕೆಂದರೆ ಬಟ್ಟೆ ಅನ್ನೋದು ಕಟ್ ಮಾಡೋದಕ್ಕೆ ಈ ಕತ್ರಿ ಅನ್ನೋದು ಅವಶ್ಯಕತೆ. ಹಾಗಾಗಿ ಬಟ್ಟೆ ಕಟ್ ಮಾಡೋದಕ್ಕೆ ಅಂತಲೇ ಕತ್ರಿ ಸಿಗುತ್ತೆ. ಇದು ಟ್ಯಾಂಪ್ಲ್ಯಾನ್ ಕೋಟಿಂಗ್ ಇರ್ತಕ್ಕಂಥ ಒಂದು ಕತ್ರಿ. ಅದರ ಪೇಪರ್ ಕಟ್ಟಿಂಗಿಂದ ಬೇರೆ ಬರ್ತವೆ, ಮತ್ತು ಬಟ್ಟೆ ಕಟ್ಟಿಂಗ್ ಮಾಡೋದಕ್ಕೆ ಅಂತಲೇ ಬೇರೆ ಸಿಗುತ್ತೆ. ಸೊ ಈ ಥರ ಒಂದು ಕತ್ರಿ ನೀವು ತೊಗೊಳ್ಳಿ. ಇದು 10 ನಂಬರಿಂದು ಕತ್ರಿ ನಾನು ತಗೊಂಡು ಹೊಲಿಯೋದಕ್ಕೆ ಅಂತ ಯಾವಾಗಲೂ ಉಪಯೋಗಿಸ್ತೀನಿ. ನೆಕ್ಸ್ಟು ಇಲ್ಲಿ ಬ್ಲೌಸು ಮತ್ತು ಚೂಡಿದಾರು ಏನೇ ಹೊಲಿಬೇಕಾದ್ರೂ ನಾವು ಮಧ್ಯೆ ಮಧ್ಯೆ ಕತ್ರಿ ಅನ್ನೋದನ್ನು ಹಗಲೆಲ್ಲ ಯೂಸ್ ಮಾಡ್ತಾಯಿದ್ರೆ ಕೈ ಅನ್ನೋದು ನೋವು ಬರುತ್ತೆ. ಹಾಗಾಗಿ ಈ ಒಂದು ಕಟರ್ನ ಯೂಸ್ ಮಾಡಿದರೆ ನಿಮಗೆ ಸಲೀಸಾಗಿ ಕೆಲಸ ಅನ್ನೋದು ಆಗುತ್ತೆ. ಆಮೇಲೆ ಇದು ಹಗುರ ಇರೋದ್ರಿಂದ ನಿಮಗೆ ಕೈ ನೋವೆಲ್ಲ ಬರೋದಿಲ್ಲ ಫ್ರೆಂಡ್ಸ್. ಸೊ ಇದನ್ನು ನಾವು ಕಟರ್ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ನಾವು ಇದು ತೆಳು ಥ್ರೆಡ್ಡು, ಇದನ್ನು ನಾವು ಡೋರಿ ತಿರುಗಿಸೋದಕ್ಕೆ ಉಪಯೋಗಿಸ್ತೀವಿ. ಹಾಗೆ ಇದನ್ನು ಕೂಡ ನಾವು ಏನು ಹಿಂದ್ಗಡೆ ಪೈಪಿಂಗ್ ಮಾಡೋದಕ್ಕೆ ಉಪಯೋಗಿಸುವಂಥ ದಾರ. ಸೊ ಇದನ್ನೆಲ್ಲ ನೀವು ಸ್ಟಾರ್ಟಿಂಗ್ ತಂದು ಇಟ್ಕೊಂಡೆ ಹೋದರೂ ನೆಕ್ಸ್ಟು ನಿಮಗೆ ಇದ್ರ ಇನ್ಫಾರ್ಮೇಷನ್ ಗೊತ್ತಿದ್ದರೆ ನೀವು ತೊಗೊಳೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ನೋಡಿ ತೆಳು ದಾರ ಇದು. ಇದನ್ನು ನೀವು ಉಪಯೋಗಿಸೋದ್ರಿಂದ ಡೋರಿನ ನೀವು ತಿರುಗಿಸಿ ಹೊಲಿಬೋದು. ಮತ್ತು ಇದು ಪೈಪಿಂಗ್ ಮಾಡೋದಕ್ಕೆ ಉಪಯೋಗಿಸುವಂಥ ದಾರ. ಸೊ ಇದರಲ್ಲೂ ಬೇರೆ ಬೇರೆ ನಂಬರ್ಸ್ ಎಲ್ಲ ಬರ್ತವೆ. ನೀವು 8, 9 ಈ ರೀತಿ ದಪ್ಪ ದಾರನ ನೀವು ಉಪಯೋಗಿಸ್ಕೋಬೋದು. ನೆಕ್ಸ್ಟು ಫ್ರೆಂಡ್ಸು, ಇದು ಸೂಜಿ. ಇಲ್ಲಿ ಹೆಮ್ಮಿಂಗ್ ಸೂಜಿ ಬರುತ್ತೆ, ಮತ್ತು ಇದು ದೊಡ್ಡ ಸೂಜಿನೂ ಬರುತ್ತೆ. ಇದು ಏನು ಅಂದರೆ ಡೋರಿ ತಿರುಗಿಸೋದಕ್ಕೆ ನಾವು ಉಪಯೋಗಿಸುವಂಥ ಸೂಜಿ. ಇದನ್ನು ಕುಚ್ಚು ಹಾಕೋದಕ್ಕೂ ಕೂಡ ಉಪಯೋಗಿಸ್ತೀವಿ. ಸೊ ಎರಡಕ್ಕೂ ನಾವು ಉಪಯೋಗಿಸುವಂಥದ್ದು ಇದು ಹೆಮ್ಮಿಂಗ್ ಸೂಜಿ. ಹೆಮ್ಮಿಂಗ್ ಸೂಜಿಯಲ್ಲೂ ಬೇರೆ ಬೇರೆ ಸೈಜು ಬರ್ತವೆ, ತೆಳುವುದು, ಉದ್ದಂದು, ಮತ್ತು ಇಲ್ಲಿ ಓಲ್ ಏನಿದೆ ದೊಡ್ಡ ಕಣ್ಣು ಮತ್ತು ಸಣ್ಣ ಕಣ್ಣು ಇರುವಂಥ ಸೂಜಿನೂ ಬರುತ್ತೆ. ನಾನು ಒಂದು ಪ್ಯಾಕೆಟ್ ಫುಲ್ಲು ಸೂಜಿ ತಂದು ಇಟ್ಕೊಂಡ್ಬಿಡ್ತೀನಿ. ಅವಾಗ ಮಿಸ್ ಆಗೋದಿಲ್ಲ. ಎಲ್ಲೂ ಬಾಕ್ಸಲ್ಲಿ ನೀಟಾಗಿ ಹಾಕ್ಕೊಂಡು ಇಟ್ಕೊಂಡ್ರೆ ಎಲ್ಲೂ ಕೂಡ ಮಿಸ್ ಆಗೋದಿಲ್ಲ.
ನೆಕ್ಸ್ಟು ಇದು ಹುಕ್ಸ್ ಪ್ಯಾಕೆಟು. ಇವೆಲ್ಲ ನೀವು ಹೋಲ್ಸೇಲಾಗಿ ತಂದು ಇಟ್ಕೊಂಡ್ಬಿಟ್ರೆ ನಿಮಗೆ ರೇಟು ಕೂಡ ಕಡಿಮೆ ಬೀಳುತ್ತೆ. ಆಮೇಲೆ ನೀವು ಹಗಲೆಲ್ಲ ಹೋಗಿ ತರೋದು ಕೂಡ ತಪ್ಪತ್ತೆ ಫ್ರೆಂಡ್ಸ್. ನೋಡಿ, ನಾನು ಹೋಲ್ಸೇಲಾಗಿ ಒಂದು ಫುಲ್ಲು ಪ್ಯಾಕೆಟ್ ಏನಿರುತ್ತೆ ಡಬ್ಬ ಅದನ್ನು ತಂದು ಇಟ್ಕೊಂಡ್ಬಿಡ್ತೀನಿ. ಬ್ಲೌಸಿಗೆ ಹಾಕೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥರ ಹುಕ್ಸು. ಸೊ ಇದು ನಿಮಗೆ ಯಾವುದು ಒಳ್ಳೆ ಕಂಪ್ನಿ ಅನಿಸುತ್ತೆ ಅದನ್ನು ನೀವು ಉಪಯೋಗಿಸ್ಬೋದು. ಮತ್ತು ಇದು ಮಾರ್ಕರಲ್ಲೂ ಬೇರೆ ಬೇರೆ ಶೇಪ್ ಬರುತ್ತೆ. ಸೊ ನೋಡಿ, ನಾನಿಲ್ಲಿ ಎರಡು ಥರ ತೊಗೊಂಡಿದ್ದೀನಿ. ಒಂದು ಈ ಶೇಪಿಂದು, ಇದರಲ್ಲೂ ಡಬಲ್ ಕಲರ್ ಬರೋದು ಬರುತ್ತೆ, ಈ ಕಡೆ ಬ್ಲೂ ಈ ಕಡೆ ಪಿಂಕು, ಮತ್ತು ಸಿಂಗಲ್ ಕಲರು ಬರುತ್ತೆ. ಸೊ ಇದು ಕೂಡ ಟ್ರಯಾಂಗಲ್ ಶೇಪಲ್ಲಿ ಇರ್ತಕ್ಕಂಥ ಒಂದು ಮಾರ್ಕರು. ಇದು ನಾವು ಬಟ್ಟೆ ಏನು ಬ್ಲೌಸು ಮಾರ್ಕಿಂಗ್ ಮಾಡೋಕ್ಕೆ ಮತ್ತು ಚೂಡಿದಾರ್ ಕಟಿಂಗ್ ಮಾಡೋದಕ್ಕೆಲ್ಲ ಮಾರ್ಕ್ ಮಾಡಬೇಕಲ್ಲ, ಆವಾಗ ಉಪಯೋಗಿಸುವಂಥ ಒಂದು ಮಾರ್ಕರು. ಸೊ ಇಲ್ಲೆಲ್ಲ ಕೊಟ್ಟೆ ನೋಡ್ರಿ, ಟೈಲರ್ಸ್ ಮಾರ್ಕರ್ ಅಂತಲೇ ಸಿಗತ್ತೆ ನಿಮಗೆ, ಬೇರೆ ಬೇರೆ ಕಂಪ್ನಿದೆಲ್ಲ ಸಿಗತ್ತೆ. ಹಾಗಾಗಿ ನೀವು ಉಪಯೋಗಿಸ್ತಾ ಉಪಯೋಗಿಸ್ ನಿಮಗೆ ಗೊತ್ತಾಗುತ್ತೆ ಯಾವುದು ಒಳ್ಳೆ ಕ್ವಾಲಿಟಿ ಮಾರ್ಕರ್ ಅಂತ, ಅದನ್ನು ನೀವು ನೋಡಿಕೊಂಡು ತೊಗೋಬೋದು ಫ್ರೆಂಡ್ಸ್. ಆಮೇಲೆ ಇದು ಬಂದು ಗಮ್ಮು, ಫ್ಯಾಬ್ರಿಕ್ ಗಮ್ಮು. ಸೊ ನೀವೇನಾದರೂ ಎಂಬ್ರಾಯ್ಡ್ರಿ ವರ್ಕಿಂದ ಮಾಡುವಂಥದ್ದಿದ್ದರೆ ಸ್ಟೋನ್ ಎಲ್ಲ ಅಂಟ್ಸೋದಕ್ಕೆ ಮತ್ತು ಈ ಸ್ಲೀವ್ಸಿಗೆಲ್ಲ ಡಿಸೈನ್ ಮಾಡ್ತಿರಲ್ಲ ಆವಾಗ ಬೀಡ್ಸ್ ಎಲ್ಲ ಅಂಟ್ಸೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಆಮೇಲೆ ಈ ರೀತಿ ಮನೆಯಲ್ಲೇ ಬಟನ್ಸ್ ಮಾಡ್ಕೊತೀನಿ ಅಂತ ಅಂದರೆ ಅದನ್ನು ಕೂಡ ಇದನ್ನು ಕಂಪಲ್ಸರಿ ಬೇಕೇ ಬೇಕು. ಈ ಗಮ್ ಏನಿದೆ ಇದು ನಿಮಗೆ ಕಂಪಲ್ಸರಿ ಬೇಕು. ಸೊ ಮನೆಯಲ್ಲಿ ಫ್ಯಾಬ್ರಿಕ್ ಉಪಯೋಗಿಸ್ಕೊಂಡು ಮಾಡೋದಾದರೆ ನೀವು ಈ ಗಮ್ಮಕ್ಕೆ ಅಂಟಿಸ್ಬಿಟ್ರೆ ಅದು ನೀಟಾಗಿ ಅಂಟ್ಕೊಳುತ್ತೆ ಫ್ರೆಂಡ್ಸ್. ಸೊ ಇದು ಫ್ಯಾಬ್ರಿಕ್ ಗಮ್. ನೆಕ್ಸ್ಟ್ ಇದು ಬ್ಲೌಸಿಗೆ ಮೇಲ್ಗಡೆ ಏನು ಪ್ರಾಪರ್ಟಿ ಬರುತ್ತೆ ಅದಕ್ಕೆ ಹಾಕೋದಕ್ಕೆ ಅಂತ ಉಪಯೋಗಿಸಿ. ಇದನ್ನು ಪ್ರೆಸ್ಸಿಂಗ್ ಬಟನ್ ಅಂತ ಕರಿತೀವಿ. ಸೊ ಇದನ್ನು ಕೂಡ ನೀವು ತಂದಿಟ್ಕೊಂಡ್ರೆ ಬ್ಲೌಸ್ ಹೊಲಿಬೇಕಾದ್ರೆ ನಿಮಗೆ ಇದು ಕಂಪಲ್ಸರಿ ಬೇಕೇ ಬೇಕು. ಹಾಗಾಗಿ ಇದನ್ನು ಕೂಡ ಒಂದು 2-3 ಪ್ಯಾಕೆಟ್ ತಂದಿಟ್ಕೊಂಡ್ರೆ ನಿಮಗೆ ಒಂದು ತಿಂಗಳಿಗಾಗೋಷ್ಟು ಆಗುತ್ತೆ. ಇದನ್ನು ನಾವು ಲೂಪ್ ಟರ್ನರ್ ಅಂತ ಕರಿತೀವಿ ಫ್ರೆಂಡ್ಸ್. ಇದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ನಾವು ತಿಂಡೋರಿ ಮಾಡೋದಕ್ಕೆ ಉಪಯೋಗಿಸ್ಬೋದು. ತಿಂಡೋರಿ ಮತ್ತು ಈಗ ಅರ್ಧ ಇಂಚು ಈ ಥರ ಎಲ್ಲ ನಾವು ಉದ್ದವಾದ ಬಟ್ಟೆನ ತಿರುಗಿಸ್ಕೋಬೇಕಾಗತ್ತೆ. ಅವಾಗ ಇದನ್ನೆಲ್ಲ ನಾವು ಉಪಯೋಗಿಸ್ಬೋದು. ಇದನ್ನು ನಾವು ಲೂಪ್ ಟರ್ನರ್ ಅಂತ ಕರಿತೀವಿ. ಸೊ ಇದು ಸೂಜಿ ಪೋಣಿಸೋದಕ್ಕೆ, ಈ ಥರ ಸಣ್ಣ ಸೂಜಿ ಎಲ್ಲ ಪೋಣಿಸೋದಕ್ಕೆ ಕಷ್ಟ ಆಗುತ್ತೆ. 3 ಎಳೆ 4 ಎಳೆ ದಾರ ಎಲ್ಲ ಪೋಣಿಸೋದು ಕಷ್ಟ ಆದಾಗ ಇದನ್ನು ನಾವು ಸೂಜಿಯಲ್ಲಿ ಇನ್ಸರ್ಟ್ ಮಾಡಿ ಈ ದಾರನ ನಾವು ಎಳ್ಕೊಳ್ಳೋದು. ಇದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ. ಇದು ಕೂಡ ಕಂಪಲ್ಸರಿ ಉಪಯೋಗಿಸ್ಕೊಳ್ಳಿ, ಬೇಗ ಕೆಲಸ ಆಗುತ್ತೆ ನಿಮ್ಮದು.
ನೆಕ್ಸ್ಟು ಇದು ಕೂಡ ಥ್ರೆಡ್ ಓಪನರ್. ಅಂದರೆ ಈಗ ಸಾಮಾನ್ಯವಾಗಿ ಯಾರೇ ಹೊಸಬ್ರಾದರೂ ಕೂಡ ಹೊಲಿಗೆ ಅನ್ನೋದು ನೀಟಾಗಿ ಬರಲ್ಲ. ಹೊಲಿಗೆ ಹಾಕಿದ ಮೇಲೆ ಒಂದೊಂದ್ಸಲಿ ಬಿಚ್ಚಬೇಕಾಗತ್ತೆ. ಆವಾಗ ಈ ಒಂದು ಥ್ರೆಡ್ ಓಪನರ್ ಏನಿದೆ ಇದನ್ನು ಉಪಯೋಗಿಸ್ಕೊಂಡು ನಾವು ಈಸಿಯಾಗಿ ಹೊಲಿಗೆ ಅನ್ನೋದನ್ನು ಬಿಚ್ಬೋದು ಫ್ರೆಂಡ್ಸ್. ಇದ್ರ ಬಗ್ಗೆನೂ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇದನ್ನು ಕೂಡ ನೀವು ತೊಗೊಂಡಿಟ್ಕೊಂಡ್ರೆ ಒಳ್ಳೆಯದು. ಆಮೇಲೆ ಈ ಥರ ಬಟನ್ಸು ಈಗೆಲ್ಲ ಬೋಟ್ ನೆಕ್ಕು ಅದು ಇದೆಲ್ಲ ಹೊಲ್ಸ್ಕೊತಾರೆ, ರೆಡಿನೂ ಸಿಗುತ್ತೆ. ನೀವು ಅದೇ ಕಲರ್ ಬ್ಲೌಸ್ ಯಾವ್ದು ಹೊಲ್ದಿದ್ರೋ ಅದೇ ಕಲರ್ ಬಟನ್ಸ್ ಈ ಥರ ಮಾಡ್ಕೋಬೇಕು ಅಂತಂದರೆ ನೀವು ಅದ್ರ ಬಗ್ಗೆನೂ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಸೊ ಆ ರೀತಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಬೇಸ್ ಏನಿದೆ ಇದು ಸಪ್ರೇಟಾಗಿ ನಿಮಗೆ ಸಿಗುತ್ತೆ ಬೇಸು. ಸೊ ಅದನ್ನು ನೀವು ತಂದಿಟ್ಕೊಂಡ್ರೆ ಒಂದು 10 ರೂಪಾಯಿ 20 ರೂಪಾಯಿದು ಸುಮಾರು ಬಟನ್ನು ಆಗುತ್ತೆ ಫ್ರೆಂಡ್ಸ್. ಸೊ ನೋಡಿ, ಇದು ಬಟನ್ಸ್, ಇದು ಕೂಡ ನೀವು ರೆಡಿಮೇಡ್ ತಂದಿಟ್ಕೊಬೋದು, ಇಲ್ಲ ಮನೆಯಲ್ಲೇ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಇದು ಎಲ್ ಶೇಪು ಸ್ಕೇಲು. ಕಂಪಲ್ಸರಿ ನಾವು ಇದನ್ನು ಮಾರ್ಕಿಂಗ್ ಮಾಡಬೇಕಾದ್ರೆ ನಾವು ಸಮವಾಗಿ ಬಟ್ಟೆ ಸಮವಾಗಿ ಬರಬೇಕು ಅಂದರೆ ಇದನ್ನು ಎಲ್ ಶೇಪ್ ಏನಿದೆ ಇದು ಸ್ಕೇಲ್ ಈ ಥರ ಇಟ್ಟು ಮಾರ್ಕ್ ಮಾಡ್ತೀವಿ. ನಾ ಕಟಿಂಗ್ ಮಾಡ್ಬೇಕಾದ್ರೆ ಇದನ್ನು ಉಪಯೋಗಿಸಿ ತೋರಿಸಿದ್ದೀನಿ ನಿಮಗೆ, ಅದನ್ನು ನೋಡಿ ಗೊತ್ತಾಗುತ್ತೆ. ಆಮೇಲೆ ಮಾರ್ಕಿಂಗ್ ಮಾಡ್ಬೇಕಾದ್ರೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಎಲ್ ಶೇಪ್ ಸ್ಕೇಲ್ ಅಂತಲೇ ಕರಿತೀವಿ ಫ್ರೆಂಡ್ಸ್. ನೆಕ್ಸ್ಟ್ ಇದು ಬಂದು ಕರ್ವ್ ಸ್ಕೇಲ್ ಅಂತ. ನೀವು ಆರ್ಮೋಲ್ ಹತ್ರ ಏನು ಶೇಪ್ ತೆಗಿಯೋಕ್ಕೆ ಬರಲ್ಲ ಹೊಸಬ್ರಿಗೆ, ಅವರು ಇದನ್ನು ಇಟ್ಬಿಟ್ಟು ಶೇಪ್ ಅನ್ನೋದನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ನೀಟಾಗಿ ಕಟಿಂಗ್ ಅನ್ನೋದು ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಕರ್ವ್ ಶೇಪ್ ಸ್ಕೇಲ್ ಅಂತ ಕರಿತೀವಿ. ನೋಡಿ, ಇದ್ರ ಬಗ್ಗೆನೂ ನಾನು ಮಾರ್ಕಿಂಗ್ ಮಾಡಿ ಕಟ್ ಮಾಡ್ಬೇಕಾದ್ರೆ ತೋರಿಸಿದ್ದೀನಿ. ಇದು ಅಷ್ಟೇ ಸ್ಟ್ರೈಟ್ ಸ್ಕೇಲು. ಸೊ ಇವೆಲ್ಲ ಮಾರ್ಕಿಂಗ್ ಮಾಡೋದಕ್ಕೆ ನಿಮಗೆ ಈಸಿಯಾಗುವಂಥ ಟೂಲ್ಸ್ಗಳು. ಇದನ್ನು ನೀವು ಯೂಸ್ ಮಾಡಿಕೊಂಡ್ರೆ ಈಸಿಯಾಗಿ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಬೋದು. ನೆಕ್ಸ್ಟ್ ಫ್ರೆಂಡ್ಸ್, ಇದು ಬೀಡ್ಸು. ಇದರಲ್ಲಿ ಸಿಲ್ವರ್ ಕಲರು, ಗೋಲ್ಡ್ ಕಲರು ಮತ್ತು ಸ್ಮಾಲು, ಬಿಗ್ಗು ಎಲ್ಲ ಬೀಡ್ಸ್ಗಳು ಸಿಗುತ್ತೆ. ಸೊ ಇದನ್ನು ಉಪಯೋಗಿಸ್ಕೊಂಡು ನೀವು ಸ್ಲೀವ್ ಡಿಸೈನ್ ಮಾಡೋದು ಮತ್ತು ಬ್ಯಾಕ್ ಸೈಡು ನೆಕ್ ಡಿಸೈನ್ ಮಾಡೋದು, ಇವೆಲ್ಲದಕ್ಕೂ ಕೂಡ ಇದು ಬೇಕೇ ಬೇಕಾಗುತ್ತೆ ಬೀಡ್ಸ್ಗಳು. ಈ ಬೀಡ್ಸಲ್ಲೂ small size, big size, medium size ಈ ಥರ ಎಲ್ಲ ಸಿಗುತ್ತೆ, ಡಿಸೈನ್ಗಳದ್ದು ಸಿಗುತ್ತೆ ಫ್ರೆಂಡ್ಸ್. ಸೊ ಇದನ್ನು ನಾವು ಉಪಯೋಗಿಸೋದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಇದು ಬಂದು ವೀಲ್ ಮಾರ್ಕರ್. ಇದ್ರ ಬಗ್ಗೆನೂ ನಾನು ರೀಸೆಂಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇದನ್ನು ಮಾರ್ಕಿಂಗ್ ಮಾಡೋದಕ್ಕೆ ನಾವು ಉಪಯೋಗಿಸ್ತೀವಿ. ಮಾರ್ಕ್ ಮಾಡಿದಾಗ ಬ್ಯಾಕ್ ಸೈಡು ಬೀಳಲ್ಲ ಮಾರ್ಕಿಂಗ್ ಅನ್ನೋದು. ಆವಾಗ ಇದನ್ನು ತಗೊಂಡು ಮಾರ್ಕಿಂಗ್ ಈ ಥರ ಮಾಡಿದಾಗ ಬ್ಯಾಕ್ ಸೈಡು ಕೂಡ ಅದು ಗುರುತು ಬೀಳುತ್ತೆ. ಆವಾಗ ಅಲ್ಲೂ ಕೂಡ ಮಾರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ ನಿಮಗೆ. ಇದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇದು ಕೂಡ ಯಾವುದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ಮಡ್ಡ ಆಗಿರುವಂಥದ್ದನ್ನು ನಾವು ಇದೇನಿದೆ ಶಾರ್ಪ್ ಮಾಡೋದಕ್ಕೆ ನಾವು ಇದನ್ನು ಉಪಯೋಗಿಸ್ತೀವಿ. ಸೊ ಅವಾಗ ಇಲ್ಲಿ ಮಡ್ಡ ಆಗಿರುವಂಥದ್ದು ಶಾರ್ಪ್ ಆದರೆ ಮಾರ್ಕಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಸೊ ಇದನ್ನು ನಾವು ವೀಲ್ ಮಾರ್ಕರ್ ಅಂತ ಕರಿತೀವಿ. ನೆಕ್ಸ್ಟು ಬೇಸಿಕ್ಕಾಗಿ ನಾವು ಕಂಪಲ್ಸರಿ ಥ್ರೆಡ್ ಅನ್ನೋದನ್ನು ಉಪಯೋಗಿಸ್ಕೊಳ್ಳೇಬೇಕು. ಈಗ ಬ್ಲೌಸು ಬಟ್ಟೆ ಯಾವ ಕಲರ್ ಇರುತ್ತೆ ಅದೇ ಕಲರ್ನ ನಾವು ಮ್ಯಾಚಿಂಗ್ ದಾರಗಳನ್ನ ತಗೋಬೇಕು. ಸೊ ಕೆಲವರು ಬಾಕ್ಸ್ ಗಟ್ಲೆನೆ ತಂದು ಇಟ್ಕೊಂಡ್ಬಿಡ್ತಾರೆ, ಯಾಕಂದರೆ ಡೈಲಿ ಹೊಲಿಯೋದಿದ್ದೇ ಇರುತ್ತೆ ಅಂದಾಗ ಜಾಸ್ತಿ ಏನಿದೆ ದಾರ ತಂದಿಟ್ಕೊಂಡ್ರೆ ನಿಮಗೂ ಕೂಡ ಹೋಲ್ಸೇಲ್ ರೇಟಲ್ಲಿ ಕಡಿಮೆ ಹಾಕ್ಕೊಡ್ತಾರೆ, ನಿಮಗೂ ಕೂಡ ಲಾಭ ಅನ್ನೋದು ಆಗುತ್ತೆ. ಸೊ ಇದು ಥ್ರೆಡ್ಡು, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಥ್ರೆಡ್ಡನ್ನು ನೀವು ಯೂಸ್ ಮಾಡೋದು ಒಳ್ಳೆಯದು. ನೆಕ್ಸ್ಟ್ ಇದು ಸೂಜಿ. ಈಗ ಹೊಸಬ್ರು ಸಾಮಾನ್ಯವಾಗಿ ಸ್ಟಾರ್ಟಿಂಗ್ ಹೊಲಿಯೋದಕ್ಕೆ ಬರಲ್ಲ, ಇಂಬ್ಯಾಲೆನ್ಸ್ ಆದಾಗ ಸೂಜಿ ಅನ್ನೋದು ಮುರಿದು ಹೋಗ್ತಾ ಇರುತ್ತೆ. ಸೊ ಆವಾಗ ಪದೇ ಪದೇ ಅಂಗಡಿಗೆ ಹೋಗಿ ಒಂದೊಂದೇ ಸೂಜಿ ತರೋಕ್ಕಾಗಲ್ಲ. ಈ ರೀತಿ ಪ್ಯಾಕೆಟ್ ಗಟ್ಟಲೆ ನಿಮಗೆ ಸೂಜಿ ಸಿಗುತ್ತೆ. ಒಂದರಲ್ಲಿ ಒಂದು 15 ಆದರೂ ಇರುತ್ತೆ. ಆ ಥರದ್ದು ಪ್ಯಾಕೆಟ್ನ ನಾವು ತಂದು ಇಟ್ಕೊಂಡ್ರೆ ನಿಮಗೆ ಹಗಲೆಲ್ಲ ಓಡಾಡೋದು ತಪ್ಪತ್ತೆ ಮತ್ತು ಕಡಿಮೆ ಬೀಳುತ್ತೆ. ಒಂದೊಂದು ಸೂಜಿ ಆದರೆ 7 ರೂಪಾಯಿ ಹಿಂಗೆಲ್ಲ ಹೇಳ್ತಾರೆ, ಹೋಲ್ಸೇಲಾಗಿ ತೊಗೊಂಡ್ರೆ ನಿಮಗೆ ಕಡಿಮೆ ಬೀಳುತ್ತೆ ಫ್ರೆಂಡ್ಸ್. ಸೊ ಇದು ಮತ್ತು ಕೇಸು. ಈ ಕೇಸ್ಗಳು ಕೂಡ ಹಗಲೆಲ್ಲ ಹೋಗ್ತಾ ಇರುತ್ತೆ, ಕೆಲವೊಂದು ಸಲ ನಾವು ಚೇಂಜ್ ಮಾಡಬೇಕಾಗತ್ತೆ. ಹಾಗಾಗಿ ಈ ಕೇಸ್ ಅನ್ನೋದು ಕೂಡ ನೀವು ನಿಮ್ಮ ಮಿಷಿನಿಗೆ ಸೆಟ್ ಆಗೋ ರೀತಿ ತೊಗೊಂಡೋಗಿ ಇದನ್ನು ತೋರಿಸಿದ್ರೆ ಇದೇ ಮ್ಯಾಚಿಂಗ್ ಆಗೋ ರೀತಿ ನಿಮಗೆ ಕೊಡ್ತಾರೆ. ಇದನ್ನು ಕೇಸ್ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್ ಇದು ಬಾಬಿನು. ಬಾಬಿನು ಕೂಡ ಖಾಲಿ ಇರೋ ಬಾಬಿನ ನೀವು ಸುಮಾರು ಇಟ್ಕೊಬೇಕು, ಯಾಕಂದರೆ ಎಷ್ಟು ಬಾಬಿನ ಇಟ್ಕೊಂಡ್ರೂ ಸಾಕಾಗೋದಿಲ್ಲ. ಯಾಕಂದರೆ ಈ ಥ್ರೆಡ್ ಅನ್ನೋದೇನಾಗುತ್ತೆ ಸ್ವಲ್ಪನಾದರೂ ಉಳಿದೇ ಉಳಿಯುತ್ತೆ. ಅವಾಗ ಮತ್ತೆ ಇನ್ನೊಂದು ಸಲ ಬೇರೆ ದಾರ ಸುತ್ತಬೇಕು ಅಂದಾಗ ಅದು ಅರ್ಧ ಬರ್ಧ ಆಗಿ ಇದಾಗುತ್ತೆ. ಹಾಗಾಗಿ ಖಾಲಿ ಅನ್ನೋ ಬಾಬಿನ ನೀವು ಜಾಸ್ತಿ ಇಟ್ಕೊಬೇಕು, ಇಲ್ಲ ಇದನ್ನು ಖಾಲಿ ಮಾಡ್ಕೊಂಡು ಇನ್ನೊಂದು ದಾರ ಸುತ್ತಬೇಕಾಗತ್ತೆ. ಹಾಗಾಗಿ ನೀವು ಒಂದು ಡಜನ್ ಬಾಬಿನ ಇಟ್ಕೊಂಡ್ರೆ ಒಳ್ಳೆಯದು. ಇದು ಕೂಡ ನಾವು ದಾರ ಸುತ್ತೋದಕ್ಕೆ ಅಂತ ಉಪಯೋಗಿಸುವಂಥ ಟೂಲ್ ಇದು. ನೋಡಿ, ಇದು ಏನಿದೆ ಪ್ಲಾಸ್ಟಿಕ್ಕು, ಇದನ್ನು ನಾವು ಮಿಷಿನ್ ಗಾಲಿಗೆ ಹಿಡಿದ್ರೆ ಇಲ್ಲಿ ನಾವು ಇದನ್ನು ಇನ್ಸರ್ಟ್ ಮಾಡಬೇಕು. ಇದೇನಿದೆ ಬಾಬಿನ ಇಲ್ಲಿ ಇನ್ಸರ್ಟ್ ಮಾಡಿ ಇದನ್ನು ಮಿಷಿನ್ ಗಾಲಿಗೆ ಹಿಡಿದ್ರೆ ಇದು ಈಸಿಯಾಗಿ ಮೂವ್ ಆಗುತ್ತೆ, ದಾರ ಅನ್ನೋದು ನೀಟಾಗಿ ಸುತ್ತಕೊಳ್ಳುತ್ತೆ ಫ್ರೆಂಡ್ಸ್. ಇದನ್ನು ಬಿಗಿನರ್ಸ್ ಏನಿದಾರ ಕಂಪಲ್ಸರಿ ತೊಗೊಳ್ಳಿ, ಯೂಸ್ ಆಗೇ ಆಗುತ್ತೆ ಇದು ದಾರ ಸುತ್ತಕ್ಕೆ. ನೆಕ್ಸ್ಟ್ ಇದು ಬಂದು ಗುಂಡು ಪಿನ್ನು. ಇದು ಇದು ಕ್ಲಾತಿಗೆ ಅಂತಲೇ ಸಿಗುತ್ತೆ ನಿಮಗೆ. ಹಾಗಾಗಿ ಈ ರೀತಿ ತಂದಿಟ್ಕೊಂಡ್ರೆ ನೀವು ಕಟಿಂಗ್ ಮಾಡ್ತೀರಲ್ವ, ಬ್ಲೌಸ್ ಆಗಲಿ ಚೂಡಿದಾರ್ ಆಗಲಿ ಯಾವುದೇ ಕಟಿಂಗ್ ಮಾಡಬೇಕಾದ್ರೂ ನೀವು ಈ ಗುಂಡು ಪಿನ್ ಅನ್ನೋದನ್ನು ಹಾಕೊಂಬಿಟ್ಟು ಕಟ್ ಮಾಡಿದರೆ ಅದು ಜರುಗೋದಿಲ್ಲ, ನೀಟ್ ಫಿನಿಶಿಂಗಲ್ಲಿ ಕಟ್ ಮಾಡ್ಬೋದು. ಆಮೇಲೆ ಇದು ಏನು ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ. ಜಾಯಿಂಟ್ ಮಾಡ್ಬೇಕಾದ್ರೆ, ಥ್ರೆಡ್ ಹೊಲಿಗೆ ಹಾಕ್ಬೇಕಾದ್ರೆ ಎಲ್ಲದಕ್ಕೂ ಇದನ್ನು ನಾವು ಉಪಯೋಗಿಸ್ತೀವಿ ಈ ಗುಂಡು ಪಿನ್ನು. ಮತ್ತು ಕಂಪಲ್ಸರಿ ನಮಗೆ ಕತ್ರಿ, ಟೇಪು ಇದೆಲ್ಲದು ನಮಗೆ ಬೇಕೇ ಬೇಕು. ಮಾರ್ಕರು ಎಲ್ಲದೂ ನಮಗೆ ಬೇಸಿಕ್ಕಾಗಿ ಕಂಪಲ್ಸರಿ ಇವೆಲ್ಲ ಟೂಲ್ಸ್ಗಳು ನಮಗೆ ಬೇಕೇ ಬೇಕು ಫ್ರೆಂಡ್ಸ್. ಇದು ಮೆಜರ್ಮೆಂಟು ಟೇಪು, ಬಾಡಿ ಮೆಜರ್ಮೆಂಟ್ ತಗೊಳಕ್ಕೆ ಮತ್ತು ಇದು ಕಟ್ ಮಾಡ್ಬೇಕಾದ್ರೆ ನೀವು ಈ ಟೇಪ್ ಅನ್ನೋದನ್ನು ಯೂಸ್ ಮಾಡಲೇಬೇಕು. ಸ್ಟಾರ್ಟಿಂಗಲ್ಲಿ ಬಿಗಿನರ್ಸಿಗೆ ಪೇಪರ್ ಸ್ಕೇಲ್ ಅಂತ ಸಿಗುತ್ತೆ, ಅದನ್ನು ತರಿಸ್ಬಿಟ್ಟು ನಿಮಗೆ ಪೇಪರ್ ಕಟ್ಟಿಂಗ್ ಮಾಡೋದಕ್ಕೆ ಅದನ್ನು ಉಪಯೋಗಿಸ್ತಾರೆ ಪೇಪರ್ ಸ್ಕೇಲು. ಇದು ಬಟ್ಟೆ ಕಟ್ ಮಾಡೋದಕ್ಕೆ ಅಂತ ಉಪಯೋಗಿಸುವಂಥ ಮೆಜರ್ಮೆಂಟ್ ಟೇಪ್ ಇದು. ಸೊ ಇದು ಕೂಡ ನಮಗೆ ಕಂಪಲ್ಸರಿ ಬೇಕು. ಇನ್ನು ನೆಕ್ಸ್ಟು ಆಯಿಲು. ಇದು ಮಷೀನ್ ನೀವು ಡೈಲಿ ತುಳಿಯೋದಾದರೆ, ಅಕಸ್ಮಾತ್ ತುಳಿದೇ ಹೋದರೂ ಕೂಡ ವಾರಕ್ಕೊಂದ್ಸಲಿನಾದರೂ ನೀವು ಆಯಿಲಿಂಗ್ ಅನ್ನೋದು ಮಾಡಲೇಬೇಕಾಗತ್ತೆ. ಹಾಗಾಗಿ ಈ ರೀತಿ ಖಾಲಿ ಸಿಗುವಂಥ ಒಂದು ಡಬ್ಬಿ ತಂದಿಟ್ಕೊಬೇಕು. ಆಮೇಲೆ ಆಯಿಲ್ ಕೂಡ ಸಪ್ರೇಟಾಗಿ ಸಿಗುತ್ತೆ ನಿಮಗೆ, ಮಷೀನ್ ಹಾಕುವಂಥ ಆಯಿಲ್. ಅದನ್ನು ಅವಾಗವಾಗ ಇದರಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ಯೂಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇದು ಆಯಿಲ್ ಡಬ್ಬಿ ಇದು. ನೆಕ್ಸ್ಟ್ ಫ್ರೆಂಡ್ಸ್, ಇದು ಪೇಪರ್, ಕ್ಯಾನ್ವಾಸ್ ಪೇಪರನ್ನು ಏನು ಕರಿತೀವಿ, ಇದು ನೆಕ್ ಕಟ್ಟಿಂಗ್ ಎಲ್ಲ ಮಾಡ್ತೀವಲ್ವ, ಆವಾಗ ಚೂಡಿದಾರಕ್ಕೆ ಮತ್ತು ಬ್ಲೌಸಿಗೆ ಎಲ್ಲ ನಾವು ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡೇ ಮಾಡ್ತೀವಿ. ಸೊ ಇದು ಮೀಟ್ರುಗಟ್ಟಲೆ ಸಿಗುತ್ತೆ ನಿಮಗೆ, ನೀವು ಎಷ್ಟಾದರೂ ತಂದಿಟ್ಕೊಬೋದು. ಹಗಲೆಲ್ಲ ತೊಗೊಳೋದು ಕಷ್ಟ ಆಗುತ್ತೆ ಅಂದರೆ ಒಂದ್ಸಲಿ ಮಾರ್ಕೆಟಿಗೆ ಹೋಗಿ ಒಂದು 3-4 ಪೇಪರ್ ಈ ಥರ ಶೀಟ್ ಸಿಗುತ್ತೆ ನಿಮಗೆ ಮೀಟ್ರದ್ದು, ತಂದಿಟ್ಕೊಂಡ್ರೆ ನೀವು ಅನುಕೂಲ ಆಗುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಇದಿಷ್ಟು ಬೇಸಿಕ್ಕಾಗಿ ನಮಗೆ ಟೈಲರಿಂಗಿಗೆ ಬೇಕಾಗುವಂತಹ ಮೆಟೀರಿಯಲ್ಸ್ಗಳು. ಸೊ ನಿಮಗೆ ಇದು ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಅಂತ ಅಂದ್ಕೊತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.